ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯ್ಕ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಮಾಡುತ್ತಿರುವ ಒಂದು ಚಟುವಟಿಕೆ ಹೆಸರು ದೀಪವನ್ನು ನಾವು ನೀರಿನಿಂದ ಹತ್ತಿಸಬಹುದು ಎಂದು. ಇಷ್ಟು ದಿನ ನಾವು ಎಣ್ಣೆಯಿಂದ ದೀಪವನ್ನು ಹತ್ತಿಸುತ್ತಿದ್ದೇವೆ. ಆದರೆ ಈ ಒಂದು ಚಟುವಟಿಕೆಯಿಂದ ನೀರಿನಿಂದ ದೀಪವನ್ನು ಹತ್ತಿಸಬಹುದು. ಹೇಗೆ ಎಂದು ನಾವು ತೋರಿಸುತ್ತೇವೆ. ಮೊದಲಿಗೆ ಒಂದು ಬೀಕರ್ನಿಂದ ಇದರೊಳಗೆ ಸ್ವಲ್ಪ ನೀರನ್ನು ಹಾಕಬೇಕು. ಈಗ ನೋಡಿರಿ, ಇಲ್ಲಿ ದೀಪ ಬೆಳಗುತ್ತಿದೆ. ಏಕೆಂದರೆ ಇಲ್ಲಿ ನೀರು ಒಂದು ವಾಹಕವಾಗಿದೆ. ಈ ಬಲ್ಬನ್ನು ಬೆಳಗಲು ಸಾಧ್ಯ ಹೇಗೆ ಎಂದರೆ, ಈ ಧನಾಗ್ರ ಮತ್ತು ಋಣಾಗ್ರ ಒಂದಕ್ಕೊಂದು ಟಚ್ ಆದಾಗ ಧನಾಗ್ರ ಮತ್ತು ಋಣಾವೇಶ, ನೀರು ಒಂದು ವಾಹಕವಾಗಿದೆ ಧನಾಗ್ರ ಮತ್ತು ಋಣಾವೇಶಕ್ಕೆ. ಅದರಿಂದ ಈ ಬಲ್ಬು ಬೆಳಗಲು ಸಾಧ್ಯವಾಗಿದೆ. ಈ ಒಂದು ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು ಒಂದು ಬಲ್ಬ್ ಮತ್ತು ಒಂದು ಪ್ಲಾಸ್ಟಿಕ್ ಬಟ್ಲು, ಒಂದು ಧನಾಗ್ರ ಮತ್ತು ಋಣಾವೇಶದ ಕ್ಲಿಪ್ ಮತ್ತು ವೈರು, ಬ್ಯಾಟರಿ ಬೇಕಾಗುತ್ತದೆ ಈ ಸಾಮಗ್ರಿಗೆ. ಈ ಚಟುವಟಿಕೆಯಿಂದ ಏನು ತಿಳಿಯಬಹುದಂದರೆ, ನೀರಿನಿಂದ ವಿದ್ಯುತ್ ಬೆಳಕು ಹರಿಸಬಹುದು ಎಂದು ಈ ಚಟುವಟಿಕೆಯಿಂದ ತಿಳಿಯಬಹುದು. ಧನ್ಯವಾದಗಳು.